ಗಾಜಾಗೆ ಹೊರಟಿದ್ದ ನೆರವಿನ ಹಡಗನ್ನ ಇಸ್ರೇಲ್ ತಡೆಹಿಡಿದು ಮಾನವ ಹಕ್ಕುಗಳ ಹೋರಾಟಗಾರ್ತಿ, ಪರಿಸರವಾದಿ ಗ್ರೇಟಾ ಥನ್ಬರ್ಗ್ ಮತ್ತು ಇತರ ಕಾರ್ಯಕರ್ತರನ್ನ ಬಂಧಿಸಿದೆ. ಈ ಹೊತ್ತಿನಲ್ಲಾದರೂ ಫೆಲೆಸ್ತೀನ್ ಜನರ ಮೇಲಿನ ಹತ್ಯಾಕಾಂಡವನ್ನ ಖಂಡಿಸೋಕೆ ವಿಶ್ವ ಸಮುದಾಯ ಮುಂದೆ ಬರಬೇಕಾಗಿದೆ. ಇಸ್ರೇಲ್ ಸೇನೆ ಗಾಜಾಕ್ಕೆ ಹೊರಟಿದ್ದ ನೆರವಿನ ಹಡಗನ್ನ ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ ತಡೆದು ಸ್ವೀಡನ್ನ ಹವಾಮಾನ ಹೋರಾಟಗಾರ್ತಿ ಗ್ರೇಟಾ ಥನ್ಬರ್ಗ್ ಮತ್ತು ಯುರೋಪಿಯನ್ ಪಾರ್ಲಿಮೆಂಟ್ ಸದಸ್ಯೆ ರಿಮಾ ಹಸನ್ ಸೇರಿದಂತೆ ಇತರ ಪ್ರಮುಖ ಕಾರ್ಯಕರ್ತರನ್ನ ಬಂಧಿಸಿದೆ. ಇಸ್ರೇಲ್ನ ಈ ಕ್ರಮ ಮತ್ತೊಮ್ಮೆ ಗಾಜಾದಲ್ಲಿನ ಘೋರ ಮಾನವೀಯ ಬಿಕ್ಕಟ್ಟಿನ ಬಗ್ಗೆ ಜಾಗತಿಕ ಗಮನವನ್ನು ಸೆಳೆದಿದೆ ಮತ್ತು ಫೆಲೆಸ್ತೀನ್ ಜನರ ಮೇಲೆ ಇಸ್ರೇಲ್ ನಡೆಸ್ತಾ ಇರುವ ದಬ್ಬಾಳಿಕೆಯನ್ನ ತೀವ್ರವಾಗಿ ಖಂಡಿಸಲಾಗಿದೆ. ಫ್ರೀಡಂ ಫ್ಲೋಟಿಲ್ಲಾ ಕಾಯ್ಲೇಷನ್ ಅಂದ್ರೆ ಎಫ್ಎಫ್ಸಿ ಎಂಬ ಮಾನವೀಯ ಸಂಘಟನೆ ಮ್ಯಾಡ್ಲಿನ್ ಎಂಬ ಹಡಗಿನಲ್ಲಿ ಹಸಿವಿನಿಂದ ಬಳಲ್ತಾ ಇರುವ ಗಾಜಾದ 21 ಲಕ್ಷ ಜನರಿಗೆ ನೆರವು ಒದಗಿಸಲು ಪ್ರಯತ್ನಿಸ್ತಾ ಇತ್ತು. 600 ದಿನಗಳಿಗೂ ಹೆಚ್ಚು ಕಾಲದ ಇಸ್ರೇಲಿ ಆಕ್ರಮಣ ಮತ್ತು 11 ವಾರಗಳ ಕಾಲ ಇಸ್ರೇಲ್ನಿಂದ ಎಲ್ಲ ನೆರವು ಸ್ಥಗಿತಗೊಂಡಿರುವ ಕಾರಣ ಗಾಜಾದಲ್ಲಿ ತೀವ್ರ ಆಹಾರ ಬಿಕ್ಕಟ್ಟು ಉಂಟಾಗಿದೆ. ಅಲ್ಲಿ ಹಸಿವಿನಿಂದ ಪುಟ್ಟ ಕಂದಮ್ಮಗಳು ಸಾಯುವ ಸ್ಥಿತಿ ಬಂದಿದೆ ಮತ್ತು ಆಹಾರಕ್ಕಾಗಿ ಅಲ್ಲಿ ಹಾಹಾಕಾರ ಸೃಷ್ಟಿಯಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನೆರವು ತಲುಪಿಸಲು ಪ್ರಯತ್ನಿಸುತ್ತಿದ್ದ ಕಾರ್ಯಕರ್ತರನ್ನ ಇಸ್ರೇಲ್ ಬಂಧಿಸಿರುವುದು ಅಮಾನವೀಯ ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆ. ಹವಾಮಾನ ಕಾರ್ಯಕರ್ತೆ Greta Thunberg, Game of Thrones ನಟ ಲಿಯಾಮ್ ಕನ್ನಿಂಗ್ಹ್ಯಾಮ್ ಮತ್ತು ಯುರೋಪಿಯನ್ ಪಾರ್ಲಿಮೆಂಟ್ನ ಫ್ರೆಂಚ್ ಸದಸ್ಯೆ ರಿಮಾ ಹಸನ್ ಅವರು ಮ್ಯಾಡ್ಲಿನ್ನಲ್ಲಿದ್ದ ಪ್ರಮುಖ ವ್ಯಕ್ತಿಗಳಲ್ಲಿ ಸೇರಿದ್ದಾರೆ. ಇವರೊಂದಿಗೆ ಇತರ ಮಾನವ ಹಕ್ಕುಗಳ ಹೋರಾಟಗಾರರು ಮತ್ತು ವೈದ್ಯರು ಕೂಡ ಇದ್ರು. ಇಸ್ರೇಲ್ ವಿದೇಶಾಂಗ ಸಚಿವಾಲಯ ಸೋಮವಾರ ಮುಂಜಾನೆ ನೀಡಿದ ಹೇಳಿಕೆಯಲ್ಲಿ ಹಡಗನ್ನ ಇಸ್ರೇಲ್ನ ಕರಾವಳಿಗೆ ಸುರಕ್ಷಿತವಾಗಿ ಕೊಂಡೊಯ್ಯಲಾಗ್ತಿದೆ ಮತ್ತು ಪ್ರಯಾಣಿಕರು ತಮ್ಮ ದೇಶಗಳಿಗೆ ಮರಳಲಿದ್ದಾರೆ ಅಂತ ತಿಳಿಸಿದೆ. ಸಚಿವಾಲಯ ಹಡಗಿನ ಸಿಬ್ಬಂದಿ ಕಿತ್ತಳೆ ಬಣ್ಣದ ಲೈಫ್ ಜಾಕೆಟ್ಗಳನ್ನು ಧರಿಸಿ ಕುಳಿತಿರುವ ಮತ್ತು ಸೈನಿಕರು ಅವರಿಗೆ ನೀರು ಮತ್ತು ಸ್ಯಾಂಡ್ವಿಚ್ಗಳನ್ನು ನೀಡ್ತಿರುವ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ವಿಡಿಯೋದಲ್ಲಿ ಗ್ರೇಟಾ ಥನ್ಬರ್ಗ್ ಗುಂಪಿನ ಮುಂಭಾಗದಲ್ಲಿ ಕುಳಿತಿರೋದು ಕಂಡುಬರುತ್ತೆ. ಇದಕ್ಕೂ ಮುನ್ನ ಫ್ರೀಡಂ ಫ್ಲೋಟಿಲ್ಲಾ ಕಾಯಿಲೇಷನ್ ಹಡಗಿನ ಮೇಲೆ ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ ಇಸ್ರೇಲ್ ದಾಳಿ ಮಾಡಿದೆ ಅಂತ ಟೆಲಿಗ್ರಾಂನಲ್ಲಿ ಪೋಸ್ಟ್ ಮಾಡಿತ್ತು. ಕ್ವಾಡ್ಕಾಪ್ಟರ್ಗಳು ಹಡಗನ್ನ ಸುತ್ತುವರೆದಿದ್ದು ಬಿಳಿ ಬಣ್ಣದ ವಸ್ತುವನ್ನ ಸಿಂಪಡಿಸ್ತಿವೆ, ಸಂಪರ್ಕ ಕಡಿತಗೊಂಡಿದೆ ಮತ್ತು ರೇಡಿಯೋದಲ್ಲಿ ಸಮಸ್ಯೆ ಕೇಳಲಾಗ್ತಿದೆ ಅಂತ ಎಫ್ಎಫ್ಸಿ ತಿಳಿಸಿದೆ. ಇಸ್ರೇಲ್ ವಿದೇಶಾಂಗ ಸಚಿವಾಲಯ ಬಿಡುಗಡೆ ಮಾಡಿದ ವಿಡಿಯೋದಲ್ಲಿ ನೌಕಾಪಡೆಯ ಸಿಬ್ಬಂದಿಯೊಬ್ಬರು ಹಡಗಿಗೆ ರೇಡಿಯೋ ಸಂದೇಶವನ್ನ ಕಳಿಸ್ತಿರೋದು ಕಂಡುಬರುತ್ತೆ. ಅದರಲ್ಲಿ ಗಾಜಾ ಕರಾವಳಿಯ ಕಡಲ ವಲಯವನ್ನ ಮುಚ್ಚಲಾಗಿದೆ ಅಂತ ಹೇಳಲಾಗಿದೆ. ಹಡಗಿನಿಂದ ನೇರ ಪ್ರಸಾರವಾದ ವಿಡಿಯೋದಲ್ಲಿ ಕಾರ್ಯಕರ್ತೆ ಯಾಸ್ಮಿನ್ ಆಕರ್ ಅವರು ಡೆಕ್ ಮೇಲೆ ಬಿಳಿ ಬಣ್ಣದ ವಸ್ತುವನ್ನ ತೋರಿಸ್ತಾ ಅದನ್ನ ಹಡಗಿನ ಮೇಲೆ ಹಾಕಲಾಗಿದೆ ಅಂತ ಹೇಳಿದ್ದಾರೆ. ನಂತರ ಯಾಸ್ಮಿನ್ ಅವರು ಕಣ್ಣುಗಳಿಗೆ ತೊಂದರೆಯಾಗ್ತಿದೆ ಅಂತ ಹೇಳೋದು ಕೇಳಿಸತ್ತೆ. ಎಫ್ಎಫ್ಸಿ ಗುಂಪು ಟೆಲಿಗ್ರಾಂನಲ್ಲಿ ಮತ್ತೊಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದು, ಅದರಲ್ಲಿ ಹಡಗಿನ ಸಿಬ್ಬಂದಿ ಕೈಗಳನ್ನ ಮೇಲಕ್ಕೆತ್ತಿ ಕುಳಿತಿರೋದು ಕಂಡುಬರುತ್ತೆ. ಹಡಗಿನೊಂದಿಗೆ ಸಂಪರ್ಕ ಕಡಿತಗೊಂಡ ನಂತರ ಎಫ್ಎಫ್ಸಿ ಥನ್ಬರ್ಗ್ ಮತ್ತು ಇತರರು ಹಡಗಿನಲ್ಲಿರುವಾಗ ಚಿತ್ರೀಕರಿಸಿದ ಮೊದಲೇ ರೆಕಾರ್ಡ್ ಮಾಡಿದ ವಿಡಿಯೋ ಸಂದೇಶಗಳನ್ನ ಪೋಸ್ಟ್ ಮಾಡೋಕೆ ಪ್ರಾರಂಭಿಸಿತು. ನೀವು ಈ ವಿಡಿಯೋವನ್ನ ನೋಡಿದ್ರೆ ನಮ್ಮನ್ನ ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ ಇಸ್ರೇಲಿ ಆಕ್ರಮಣ ಪಡೆಗಳು ಅಥವಾ ಇಸ್ರೇಲನ್ನ ಬೆಂಬಲಿಸುವ ಪಡೆಗಳು ತಡೆದು ಅಪಹರಿಸಿವೆ ಅಂತ ಅರ್ಥ ಅಂತ ಥನ್ಬರ್ಗ್ ತಮ್ಮ ವಿಡಿಯೋದಲ್ಲಿ ಹೇಳಿದ್ದಾರೆ. ಮ್ಯಾಡ್ಲಿನ್ ಫ್ರೀಡಂ ಫ್ಲೋಟಿಲ್ಲಾ ಕೊಯಲೇಷನ್ನ ಭಾಗವಾಗಿದೆ. ಈ ಸಂಘಟನೆ ಗಾಜಾದ ಮೇಲಿನ ಇಸ್ರೇಲ್ನ ದಿಗ್ಬಂಧನದ ವಿರುದ್ಧ ಹೋರಾಡ್ತಿದೆ ಮತ್ತು ದೋಣಿಯ ಮೂಲಕ ದಿಗ್ಬಂಧನವನ್ನ ಮುರಿಯೋಕೆ ಪ್ರಯತ್ನಿಸ್ತಿದೆ. ಇದು ಬಹಳ ಅಪಾಯಕಾರಿ ಕಾರ್ಯಾಚರಣೆ ಅಂತ ನಮಗೆ ತಿಳಿದಿದೆ ಮತ್ತು ಈ ರೀತಿಯ ಫ್ಲೋಟಿಲ್ಲಾಗಳ ಹಿಂದಿನ ಅನುಭವಗಳು ದಾಳಿಗಳು, ಹಿಂಸಾಚಾರ ಮತ್ತು ಸಾವುಗಳಿಗೂ ಕಾರಣವಾಗಿದೆ ಅಂತ ನಮಗೆ ತಿಳಿದಿದೆ ಅಂತ ಥನ್ಬರ್ಗ್ ಶನಿವಾರ ಸಿಎನ್ಎನ್ಗೆ ತಿಳಿಸಿದ್ರು. ಇಸ್ರೇಲ್ ಮಾರ್ಚ್ ಆರಂಭದಲ್ಲಿ ಗಾಜಾಗೆ ಎಲ್ಲ ಮಾನವೀಯ ನೆರವನ್ನ ಸ್ಥಗಿತಗೊಳಿಸಿತು ಮತ್ತು ಎಲ್ಲಾ ಮಾನವೀಯ ನೆರವಿನ ಮೇಲಿನ ನಿಷೇಧ 11 ವಾರಗಳವರೆಗೆ ಯಾವುದೇ ಸರಬರಾಜುಗಳನ್ನ ಪ್ರದೇಶಕ್ಕೆ ಪ್ರವೇಶಿಸೋಕೆ ಬಿಡಲಿಲ್ಲ. ಹೆಚ್ಚುತ್ತಿರುವ ಅಂತಾರಾಷ್ಟ್ರೀಯ ಒತ್ತಡವನ್ನ ಎದುರಿಸುತ್ತಿರುವ ಇಸ್ರೇಲ್ ಮತ್ತೆ ನೆರವಿನ ಹರಿವನ್ನ ಬಿಡೋಕೆ ಪ್ರಾರಂಭಿಸಿದೆ. ಆದರೆ ಈಗ ಬರ್ತಿರೋದು ಯುದ್ಧದ ಮೊದಲು ಪ್ರವೇಶಕ್ಕೆ ಪ್ರವೇಶಿಸಿದ ನೆರವಿನ ಒಂದು ಭಾಗ ಮಾತ್ರವಾಗಿದೆ. ಮಾನವೀಯ ಸಂಸ್ಥೆಗಳು ಉಲ್ಬಣಗೊಳ್ತಿರುವ ಮಾನವೀಯ ಬಿಕ್ಕಟ್ಟು ಮತ್ತು ವ್ಯಾಪಕ ಕ್ಷಾಮದ ಅಪಾಯದ ಬಗ್ಗೆ ಎಚ್ಚರಿಕೆ ನೀಡಿವೆ. ಏಪ್ರಿಲ್ ಅಂತ್ಯದಲ್ಲಿ ಯುಎನ್ ಬೆಂಬಲಿತ ವರದಿ ಗಾಜಾದಲ್ಲಿ ಪ್ರತಿ 5ರಲ್ಲಿ ಒಬ್ಬರು ಹಸಿವಿನಿಂದ ಬಳಲುತ್ತಿದ್ದಾರೆ ಅಂತ ಎಚ್ಚರಿಸಿದೆ. ಇಸ್ರೇಲ್ ಗಾಜಾದ ಮೇಲಿನ ತನ್ನ ಅಕ್ರಮ ದಿಗ್ಬಂಧನವನ್ನ ಮುಂದುವರಿಸಿದೆ ಮತ್ತು ಮಾನವೀಯ ನೆರವನ್ನ ತಲುಪಿಸೋಕೆ ಪ್ರಯತ್ನಿಸುತ್ತಿರುವ ಕಾರ್ಯಕರ್ತರನ್ನ ಬಂಧಿಸ್ತಾ ಇದೆ. ಗ್ರೇಟಾ ಥನ್ಬರ್ಗ್ ಮತ್ತು ಇತರ ಪ್ರಮುಖ ವ್ಯಕ್ತಿಗಳನ್ನ ಒಳಗೊಂಡಿದ್ದ ಮ್ಯಾಡ್ಲಿನ್ ಹಡಗನ್ನ ತಡೆದು ಬಂಧಿಸಿರೋದು ಅಂತಾರಾಷ್ಟ್ರೀಯ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ ಮತ್ತು ಗಾಜಾದಲ್ಲಿನ ಮಾನವೀಯ ಬಿಕ್ಕಟ್ಟನ್ನ ಉಲ್ಬಣಗೊಳಿಸುವ ಕ್ರಮ ಆಗಿದೆ. ಇಸ್ರೇಲ್ ಗಾಜಾದ ಕರಾವಳಿಯನ್ನ ಮುಚ್ಚಲಾಗಿದೆ ಅಂತ ಹೇಳ್ತಿರೋದು ಕೇವಲ ನೆಪವಾಗಿದೆ. ಅಂತಾರಾಷ್ಟ್ರೀಯ ಸಮುದಾಯ ಗಾಜಾದಲ್ಲಿನ ಜನರಿಗೆ ತಕ್ಷಣವೇ ಮತ್ತು ತಡೆಯಿಲ್ಲದೆ ಮಾನವೀಯ ನೆರವು ತಲುಪುವಂತೆ ಒತ್ತಾಯಿಸಬೇಕು. ಇಸ್ರೇಲ್ನ ಈ ಅಮಾನವೀಯ ಕ್ರಮವನ್ನ ಬಲವಾಗಿ ಖಂಡಿಸಬೇಕು ಮತ್ತು ಫೆಲೆಸ್ತೀನ್ ಜನರ ಮೇಲಿನ ಹತ್ಯಾಕಾಂಡವನ್ನ ನಿಲ್ಲಿಸೋಕೆ ವಿಶ್ವ ಸಮುದಾಯ ಒಟ್ಟಾಗಿ ಧ್ವನಿ ಎತ್ತಬೇಕು. ಗ್ರೇಟಾ ಥನ್ಬರ್ಗ್ ಅವರು ಬಿಡುಗಡೆ ಮಾಡಿದ ವಿಡಿಯೋದಲ್ಲಿ ಇಸ್ರೇಲಿ ಆಕ್ರಮಣ ಪಡೆಗಳು ತಮ್ಮನ್ನ ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ ಅಪಹರಿಸಿವೆ ಅಂತ ಹೇಳಿದ್ದಾರೆ ಮತ್ತು ತಮ್ಮನ್ನ ಬಿಡುಗಡೆ ಮಾಡುವಂತೆ ಒತ್ತಡ ಹೇರುವಂತೆ ಕರೆ ನೀಡಿದ್ದಾರೆ. ಅವರ ಈ ಸಂದೇಶ ಗಾಜಾದ ಪರಿಸ್ಥಿತಿಯ ಗಂಭೀರತೆಯನ್ನ ಎತ್ತಿ ತೋರಿಸುತ್ತೆ ಮತ್ತು ಅಂತಾರಾಷ್ಟ್ರೀಯ ಸಮುದಾಯ ಈ ವಿಷಯದಲ್ಲಿ ತಕ್ಷಣವೇ ಕ್ರಮ ಕೈಗೊಳ್ಳಬೇಕಾದ ಅಗತ್ಯವನ್ನು ಒತ್ತಿ ಹೇಳುತ್ತೆ. ಫ್ರೀಡಂ ಫ್ಲೋಟಿಲ್ಲಾ ಕೊಯಲೇಷನ್ ಹೇಳಿರುವಂತೆ ಹಡಗಿನ ಮೇಲೆ ಬಿಳಿ ಬಣ್ಣದ ವಸ್ತುವನ್ನ ಸಿಂಪಡಿಸಲಾಗಿದೆ ಮತ್ತು ಸಂವಹನವನ್ನು ಸ್ಥಗಿತಗೊಳಿಸಲಾಗಿದೆ. ಇದು ಕಾರ್ಯಕರ್ತರನ್ನ ಹೆದರಿಸುವ ಮತ್ತು ಅವರನ್ನ ಹಿಮ್ಮೆಟ್ಟಿಸುವ ಇಸ್ರೇಲ್ನ ತಂತ್ರ. ಆದರೆ ಇಂತಹ ಅಮಾನವೀಯ ಕ್ರಮಗಳು ಗಾಜಾದ ಜನರ ಪರವಾಗಿ ಹೋರಾಡ್ತಿರುವ ಕಾರ್ಯಕರ್ತರ ಸಂಕಲ್ಪವನ್ನ ದುರ್ಬಲಗೊಳಿಸೋಕೆ ಸಾಧ್ಯವಿಲ್ಲ. ಗಾಜಾದ ಕುರಿತು ಅಲ್ ಜಜೀರಾ ಜೊತೆ ಮಾತನಾಡಿದ ಗ್ರೇಟಾ ಥನ್ಬರ್ಗ್, ನಿಮ್ಮಲ್ಲಿ ಸ್ವಲ್ಪವಾದ್ರೂ ಮಾನವೀಯತೆ ಉಳಿದಿದ್ರೆ ನೀವು ಫೆಲೆಸ್ತೀನ್ ಪರವಾಗಿ ನಿಲ್ಲಲೇಬೇಕು. ನನ್ನ ಉಪಸ್ಥಿತಿ ಯಾವುದೇ ರೀತಿಯಲ್ಲಿ ಕೊಡುಗೆ ನೀಡುತ್ತೋ ಅಥವಾ ಫೆಲೆಸ್ತೀನ್ಗೆ ನನ್ನಿಂದ ಯಾವುದೇ ರೀತಿಯ ಬೆಂಬಲ ಸಿಗತ್ತೋ ನಾನದನ್ನ ಮಾಡ್ತೇನೆ. ನಾವು ಗಾಜಾವನ್ನ ತಲುಪ್ತೀವೋ ಇಲ್ವೋ ನಮಗೆ ತಿಳಿದಿಲ್ಲ, ಆದರೆ ನಾವು ಎಲ್ಲವನ್ನೂ ಮುಂದುವರಿಸ್ತೇವೆ, ಅಲ್ಪಾವಧಿಗೂ ಮತ್ತು ದೀರ್ಘಾವಧಿಗೂ. ಇಸ್ರೇಲ್ನ ಯುದ್ಧಾಪರಾಧಿಗಳಿಗೆ ನ್ಯಾಯ ಒದಗಿಸಬೇಕು ಮತ್ತು ಅವುಗಳನ್ನು ನಿಲ್ಲಿಸಬೇಕು ಅಂತ ನಾವು ಒತ್ತಾಯಿಸ್ತೇವೆ. ಗಾಜಾವನ್ನ ತಲುಪುವ ಬಗ್ಗೆ ದೊಡ್ಡ ಅನಿಶ್ಚಿತತೆಗಳಿವೆ. ನಾವು ಗಾಜಾದ ಕಡೆಗೆ ಪ್ರಯಾಣಿಸಲು ಗುರಿ ಹೊಂದಿದ್ದೇವೆ. ನಾವು 12 ಶಾಂತಿಯುತ ಸ್ವಯಂ ಸೇವಕರು ನೆರವನ್ನ ಸಾಗಿಸ್ತಿದ್ದೀವಿ ಮತ್ತು ನಮ್ಮಲ್ಲಿ ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲ ಅಂತ ನಾವು ಸ್ಪಷ್ಟಪಡಿಸಿದ್ದೇವೆ. ನಾವು ಹಿಂಸಾಚಾರದಲ್ಲಿ ತೊಡಗೋದಿಲ್ಲ.
ಅಂತಾರಾಷ್ಟ್ರೀಯ ಜಲಗಡಿಯಲ್ಲಿ ಪ್ರಯಾಣಿಸೋದು ನಮ್ಮ ಹಕ್ಕು. ಒಂದು ವೇಳೆ ಇಸ್ರೇಲಿ ಆಕ್ರಮಣ ಪಡೆಗಳು ಅಥವಾ ಇಸ್ರೇಲ್ನ ಮಿತ್ರರು ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅದು ಅಂತಾರಾಷ್ಟ್ರೀಯ ಕಾನೂನು ಮತ್ತು ಮಾನವ ಹಕ್ಕುಗಳನ್ನ ಅಗೌರವಿಸಿದಂತೆ. ವೈಯಕ್ತಿಕವಾಗಿ ನಾವು ಪ್ರಯತ್ನಿಸ್ತಾನೆ ಇರಬೇಕು ಅಂತ ನಾನು ಭಾವಿಸ್ತೇನೆ. ನಾವು ನಮ್ಮ ಕೈಲಾದ ಪ್ರಯತ್ನ ಮಾಡಬೇಕು ಮತ್ತು ಎಲ್ಲವನ್ನೂ ಮಾಡಬೇಕು. ನಾವು ಗಾಜಾವನ್ನ ತಲುಪ್ತೀವೋ ಇಲ್ವೋ, ನಾವು ಸಾಧ್ಯವಿರುವ ಎಲ್ಲವನ್ನೂ ಮಾಡುವುದನ್ನ ಮುಂದುವರಿಸ್ತೇವೆ. ಗಾಜಾಕ್ಕೆ ಕೇವಲ ನೆರವು ಮತ್ತು ಕದನ ವಿರಾಮ ಮಾತ್ರವಲ್ಲ, ಆಕ್ರಮಣವೂ ಕೊನೆಗೊಳ್ಳಬೇಕು ಅಂತ ಹೇಳಿದ್ರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಿತ್ರ ಮತ್ತು ಇಸ್ರೇಲ್ನ ಕಟ್ಟಾ ಬೆಂಬಲಿಗರಾದ ಲಿಂಡ್ಸೆ ಗ್ರಹಂ ಅವರು ಗ್ರೇಟಾ ಥನ್ಬರ್ಗ್ ಕುರಿತು ಎಕ್ಸ್ನಲ್ಲಿ ವಿವಾದಾತ್ಮಕ ಕಮೆಂಟ್ ಅನ್ನು ಹಂಚಿಕೊಂಡಿದ್ರು. ಗ್ರೇಟಾ ಮತ್ತು ಆಕೆಯ ಸ್ನೇಹಿತರು ಈಜಬಲ್ಲರು ಅಂತ ಆಶಿಸ್ತೇನೆ ಅಂತ ಅವರು ಬರೆದಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರೇಟಾ ಥನ್ಬರ್ಗ್ ಅಲ್ ಜಜೀರಾಕ್ಕೆ, ಅಂತಹ ಹೇಳಿಕೆಗಳು ನನಗೆ ಆಶ್ಚರ್ಯವನ್ನ ಉಂಟು ಮಾಡೋದಿಲ್ಲ. ಫೆಲೆಸ್ತೀನಿಯರನ್ನ ಮತ್ತು ಅವರನ್ನ ಬೆಂಬಲಿಸುವ ಜನರನ್ನ ವ್ಯವಸ್ಥಿತವಾಗಿ ಅಮಾನವೀಯಗೊಳಿಸಿದ್ದರಿಂದಲೇ ಇಂದು ನಾವು ಈ ಪರಿಸ್ಥಿತಿಯಲ್ಲಿದ್ದೇವೆ. ಇದು ಆಶ್ಚರ್ಯಕರವಲ್ಲ, ಆದರೆ ಇದು ಅವರ ವಿಧಾನದ ಬಗ್ಗೆ, ಹತ್ಯಾಕಾಂಡಕ್ಕೆ ಶಾಮೀಲಾಗಿರುವ ಚುನಾಯಿತ ಅಧಿಕಾರಿಗಳ ಬಗ್ಗೆ ಬಹಳಷ್ಟು ಹೇಳುತ್ತೆ. ಅವರಿಗೆ ಪ್ರತಿಕ್ರಿಯಿಸೋದು ನನ್ನ ಸಮಯಕ್ಕೆ ಯೋಗ್ಯವಲ್ಲ ಅಂತ ತಿಳಿಸಿದ್ರು. ಡೆಮಾಕ್ರಸಿ ನೌಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ, ನಾವು ಚೆನ್ನಾಗಿ ಈಜಬಲ್ಲೆವು. 2 ಮಿಲಿಯನ್ ಜನರ ಹತ್ಯಾಕಾಂಡ ಮತ್ತು ವ್ಯವಸ್ಥಿತ ಹಸಿವಿನ ನಡುವೆ ಕಾನೂನು ನಿರೂಪಕರು, ಚುನಾಯಿತ ಜನಪ್ರತಿನಿಧಿಗಳು ಜನರ ಸೇವೆ ಮಾಡೋದು ಮತ್ತು ಅವರನ್ನ ರಕ್ಷಿಸೋದು ಅವರ ಜವಾಬ್ದಾರಿಯಾಗಿರಬೇಕು. ಅವರು ಹತ್ಯಾಕಾಂಡ ಮತ್ತು ನಾಗರಿಕರ ಸಾಮೂಹಿಕ ಹತ್ಯೆಯಲ್ಲಿನ ತಮ್ಮ ಪಾಲ್ಗೊಳ್ಳುವಿಕೆಯನ್ನ ಕೊನೆಗೊಳಿಸುವ ಬದಲು ಕನಿಷ್ಠ ತಮ್ಮ ಕೈಲಾದ ಪ್ರಯತ್ನ ಮಾಡ್ತಿರುವ ಜನರನ್ನ ಗೇಲಿ ಮಾಡೋದ್ರ ಮೇಲೆ ಗಮನ ಹರಿಸ್ತಿದ್ದಾರೆ ಅಂತ ಹೇಳಿದ್ರು. EU ಯಾವುದೇ ರೀತಿಯ ಸಹಾಯ ನೀಡತ್ತೆ ಅನ್ನೋ ವಿಶ್ವಾಸ ನನಗಿಲ್ಲ. ಗಾಜಾಗೆ ಮಾನವೀಯ ನೆರವು ತಲುಪಬೇಕು, ಆದರೆ ನಮಗೆ ಕೇವಲ ಅಲ್ಪಾವಧಿಯ ನೆರವು ಮಾತ್ರವಲ್ಲ, ಆಕ್ರಮಣ ಕೊನೆಗೊಳ್ಳಬೇಕು. ಶಾಶ್ವತ ಕದನ ವಿರಾಮ ಮತ್ತು ಪ್ಯಾಲೆಸ್ಟೈನ್ಗೆ ನ್ಯಾಯ ಮತ್ತು ಸ್ವಾತಂತ್ರ್ಯ ಸಿಗಬೇಕು. ಇದು ದಿಗ್ಬಂಧನವನ್ನ ಮುರಿಯುವ ಒಂದು ಸಾಂಕೇತಿಕ ಪ್ರಯತ್ನ. ಜಗತ್ತಿನ ಮಾರಕ ಮೌನಕ್ಕೆ ನಾನು ಹೆದರ್ತೇನೆ. ನಮಗೆ ಏನ್ ನಡೀತಿದೆ ಅಂತ ತಿಳಿದಿದ್ರೂ ಜನ ನಮ್ಮ ಸರ್ಕಾರಗಳ ಮೇಲೆ ಒತ್ತಡ ಹೇರೋದಿಲ್ಲ. ನಾನು ಈ ದೋಣಿಯಲ್ಲಿ ಕೇವಲ ಒಬ್ಬ ಮನುಷ್ಯಳಾಗಿ ಬಂದಿದ್ದೇನೆ. ಪ್ರತಿಯೊಬ್ಬರೂ ಪ್ಯಾಲೆಸ್ಟೈನನ್ನ ಬೆಂಬಲಿಸಬೇಕು. ಅವರು ಎಲ್ಲಿಂದ ಬಂದವರಾಗಿದ್ದರೂ, ಅವರ ಹಿನ್ನೆಲೆ ಏನೇ ಇರಲಿ. ನಾನು ಪರಿಸರ ಕಾರ್ಯಕರ್ತೆ, ಯಾಕಂದ್ರೆ ನನಗೆ ಪರಿಸರದ ಬಗ್ಗೆ ಕಾಳಜಿ ಇದೆ. ಯಾರಾದರೂ ಪ್ಯಾಲೆಸ್ಟೈನ್ ಬಗ್ಗೆ ಕಾಳಜಿ ವಹಿಸಿದ್ರೆ ನೀವು ಯಾಕೆ ಕಾಳಜಿ ವಹಿಸ್ತೀರಿ ಅಂತ ಪ್ರಶ್ನಿಸಬಾರದು. ಬದಲಿಗೆ ನೀವು ಯಾಕೆ ಕಾಳಜಿ ವಹಿಸ್ತಿಲ್ಲ, ನಿಮ್ಗೆ ಯಾಕೆ ಆಕ್ರೋಶ ಇಲ್ಲ ಅಂತ ಕೇಳಬೇಕು. ನೀವು ನ್ಯಾಯ ಮತ್ತು ಪರಿಸರದ ಬಗ್ಗೆ ಕಾಳಜಿ ವಹಿಸಿದ್ರೆ ನೀವು ಭೂಮಿಯ ನ್ಯಾಯ ಮತ್ತು ಪ್ಯಾಲೆಸ್ಟೈನ್ಗೆ ನ್ಯಾಯದ ಬಗ್ಗೆ ಕಾಳಜಿ ವಹಿಸಬೇಕು. ಪ್ಯಾಲೆಸ್ಟೈನ್ಗೆ ಜಗತ್ತು ತೋರಿಸ್ತಿರುವ ದ್ರೋಹ ನಾಚಿಕೆಗೇಡಿನತನ. ನಾವು ಗಾಜಾವನ್ನ ತಲುಪಿದ್ರೆ ನಾವು ನೆರವನ್ನ ವಿತರಿಸ್ತೇವೆ ಅಂತ ಗ್ರೇಟಾ ಥನ್ಬರ್ಗ್ ಅಲ್ ಜಜೀರಾಗೆ ಹೇಳಿದ್ರು. ಇಸ್ರೇಲ್ನ ರಕ್ಷಣಾ ಸಚಿವರು ಈ ಹಡಗನ್ನ ಸೆಲ್ಫಿ ದೋಣಿ ಅಂತ ಕರೆದಿರೋದು ಅವರ ಬೇಜವಾಬ್ದಾರಿ ಮತ್ತು ಗಾಜಾದಲ್ಲಿನ ಗಂಭೀರ ಮಾನವೀಯ ಬಿಕ್ಕಟ್ಟಿನ ಬಗ್ಗೆ ಅವರಿಗಿರುವ ನಿರ್ಲಕ್ಷ್ಯವನ್ನ ತೋರಿಸತ್ತೆ. ಕೇವಲ ಸ್ವಲ್ಪ ಪ್ರಯಾಣದ ನೆರವಿತ್ತು ಅಂತ ಹೇಳಿ ಇಸ್ರೇಲ್ ತನ್ನ ಕ್ರಮವನ್ನ ಸಮರ್ಥಿಸಿಕೊಳ್ಳೋಕೆ ಪ್ರಯತ್ನಿಸ್ತಾ ಇದೆ. ಆದರೆ ಈಗಿರುವ ಪರಿಸ್ಥಿತಿಯಲ್ಲಿ ವಾಸ್ತವವಾಗಿ ಗಾಜಾದ ಜನರಿಗೆ ಯಾವುದೇ ಪ್ರಯಾಣದ ನೆರವು ಸಿಕ್ಕರೂ ಅದವರಿಗೆ ಅತ್ಯಂತ ಅಮೂಲ್ಯವಾದದ್ದು.
ಗಾಜಾಕ್ಕೆ ಹೊರಟಿದ್ದ ನೆರವಿನ ಹಡಗನ್ನ ಇಸ್ರೇಲ್ ತಡೆದು ಗ್ರೆಟಾ ಥನ್‌ಬರ್ಗ್ ಸೇರಿದಂತೆ ಕಾರ್ಯಕರ್ತರನ್ನ ಬಂಧಿಸಿರೋದು ಅಂತಾರಾಷ್ಟ್ರೀಯ ಕಾನೂನು ಮತ್ತು ಮಾನವೀಯ ಮೌಲ್ಯಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ವಿಶ್ವ ಸಮುದಾಯ ಇಸ್ರೇಲ್ನ ಈ ಕ್ರಮವನ್ನು ಬಲವಾಗಿ ಖಂಡಿಸಬೇಕು ಮತ್ತು ಗಾಜಾದಲ್ಲಿನ ಜನರಿಗೆ ತಕ್ಷಣವೇ ಮತ್ತು ತಡೆ ಇಲ್ಲದೆ ಮಾನವೀಯ ನೆರವು ತಲುಪುವಂತೆ ಒತ್ತಾಯಿಸಬೇಕು. ಫೆಲೆಸ್ತೀನ್ ಜನರ ಮೇಲೆ ಇಸ್ರೇಲ್ ನಡೆಸುತ್ತಿರುವ ಹತ್ಯಾಕಾಂಡವನ್ನ ಹಾಗೂ ಅಲ್ಲಿಗೆ ಮಾನವೀಯ ನೆರವು ತಲುಪದಂತೆ ತಡೀತಿರುವ ಘೋರ ಅನ್ಯಾಯವನ್ನ ನಿಲ್ಲಿಸೋಕೆ ಜಾಗತಿಕ ಮಟ್ಟದಲ್ಲಿ ಪ್ರಯತ್ನಗಳು ನಡಿಲೇಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.